ಶ್ರೀಕಾಂತ್
ಶ್ರೀಕಾಂತ್ ಭಾಳ ಚೆನ್ನಾಗಿ ಹೇಳ್ತಾಯಿದ್ರು, ನೀವು ಪರ್ಸ್ಪೆಕ್ಟಿವ್ನ ಭಾಳ ಚೆನ್ನಾಗಿ ಯೋಚನೆ ಮಾಡ್ತೀರಾ.
ಆಕ್ಸಿಡೆಂಟ್ ಆಗಿರುತ್ತೆ, ಬ್ಯಾಂಡೇಜ್ ಎಲ್ಲ ಹಾಕಿರ್ತಾರೆ ಸರ್. ಅದೇ ಆ ಸಾಂಗಲ್ಲಿ ಯಾರಿಗಿಲ್ಲ ನೋವು ಯಾರಿಗಿಲ್ಲ ಸಾವು ಅಂತ ಬರುತ್ತೆ. ಒಂದು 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 ಸೆಂಟೆನ್ಸ್ ಬರೋ ಟೈಮ್ನಲ್ಲಿ ಮಧ್ಯದಲ್ಲಿ ಆ ರೆಂಬೆಗಳ ಮಧ್ಯದಲ್ಲಿ ಎರಡು ಕ್ಯಾರೆಕ್ಟರ್ನ ಇಟ್ಟಿದ್ದೀರಾ. ಅದನ್ನ ಏನು ಯೋಚನೆ ಇಟ್ಕೊಂಡಿಟ್ರಿ? ನನಗೆ ಅದು ನೋಡಿದಾಗ ಅನಿಸುತ್ತೆ ಅದು ಮೆಟಫರಾಗಿ ಅವರಿಬ್ಬರು ಇನ್ನೂ ಒಂದಾಗಿಲ್ಲ, ಅವರಿಬ್ಬರದು ಪರ್ಸ್ಪೆಕ್ಟಿವ್ಸ್ನ ಹೇಳ್ತಾ ಇದೆ, ಅದು ಮಧ್ಯದಲ್ಲಿದೆ ಅದು ರೆಂಬೆ. ಇವರು ಕ್ಲಾರಾ ಆ ಕಡೆ ಇದ್ದಾರೆ, ಅಣ್ಣವ್ರು ಈ ಕಡೆ ಇದ್ದಾರೆ. ಅದು ಯಾವ ರೀತಿ ಯೋಚನೆನಲ್ಲಿ ಆ ಶಾರ್ಟ್ನ ಪ್ಲಾನ್ ಮಾಡಿದ್ರಿ?
ಮೊದಲನೇದಾಗಿ ದೇವಿ ನಮ್ಮ ಡಾನ್ಸ್ ಮಾಸ್ಟ್ರು, ಇಲ್ಲ ತಾರಾ ಮಾಸ್ಟರ್ ಮಾಡಿದ್ದ ಅದು. ಸೊ ಅದನ್ನು ಮಾಡ್ತಾ ಇದ್ದಾಗ ಅವರಿಗೆ ಶಾರ್ಟ್ ಇಲ್ಲ ಇಲ್ಲ ಅಂತ ಹೇಳೋರು. ಶ್ರೀಕಾಂತ್ ಅವ್ರು ಹೇಳ್ದಾಗ ಕೇಳ್ತಿರ್ಲಿಲ್ಲ, ಬಂದು ನನ್ನ ಕರೆಯೋರು, ಅದೆಲ್ಲ ನೀವು ಮಾಡೋ ಹಾಡುಗಳು, ಡೈರೆಕ್ಟರ್ ಸಾಂಗ್ ರೀ, ನೀವೇ ಮಾಡ್ಬೋದು ಅಂತ.
ಹ್ಮ್ ಹ್ಮ್ ಮಾಂಟೇಜ್ ಸಾಂಗ್.
ಆದರೆ ಇಲ್ಲ ಇಲ್ಲ, ಪ್ರೊಡ್ಯೂಸರ್ ಹೇಳಿದ್ದಾರೆ ಯಾರೋ ಡಾನ್ಸ್ ಮಾಸ್ಟರ್ ಮಾಡಬೇಕು, ಅವರು ಇರಲಿ ಬಿಡಿ, ಅವ್ರು ಹೇಳೋದು ಹೇಳಿ ನೀವು ಮಾಡಿ ಅಂತ.
ಹ್ಮ್
ಸೊ ಅಷ್ಟರಲ್ಲಿ ನಾನು ಆ ಕೆಲವು ಆ್ಯಂಗಲ್ಗಳನ್ನ ಇವುಗಳನ್ನ ಫಿಕ್ಸ್ ಮಾಡ್ಕೊಡ್ತಿದ್ದೆ, ಹೇಳ್ತಾ ಇದ್ದೆ ಹೋಗಿ ಸರ್ ಇದಿಲ್ಲಿ ಮಾಡೋಣ, ಈ ಮೂಮೆಂಟ್ ಹಿಂಗಾಗುತ್ತೆ ಅಂತ.
ಹ್ಮ್ ಹ್ಮ್
ಇವ ಸೋ ಇದು ಕ್ಯೂರಿಯಸ್, ನೀವು ಹುಡುಕುವ ಆ್ಯಂಗಲ್ ಆಗಲಿ ಇದಕ್ಕೆ ಅದು ಏನೋ ಒಂದು ರೀತಿಯಲ್ಲಿ ಒಂದು ವಿಶೇಷತೆ ಕಾಣ್ತಾ ಇದೆಯಲ್ಲ ಸರ್.
ಹ್ಮ್
ಹಾಡಿಗೆ ಏನು ಬೇಕು ಅಂತ ನನಗೆ ಗೊತ್ತಿದೆ, ಜೊತೆಗೆ ಹಾಡಿನಲ್ಲಿ ಏನು ಇರಬೇಕು ಅನ್ನೋದು ನಾನು ನಿಮ್ಮ ಮುಖಾಂತರ ಪಡ್ಕೋತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಅವೆರಡೂ ಇದು ಡಾನ್ಸ್ ಅಲ್ಲ, ಯಾರೋ ಒಬ್ರು ಡಾನ್ಸ್ ಮಾಡ್ತಿದ್ದಾರೆ, ಇನ್ನೊಬ್ರು ಯಾರೋ ಇನ್ನೊಂದು ಅದಕ್ಕೆ ರಿಯಾಕ್ಟ್ ಮಾಡ್ತಿದ್ದಾರೆ ಅನ್ನೋದಲ್ಲ, ಇಬ್ಬರ ಭಾವನೆಗಳ ಜೊತೆಯಲ್ಲಿ ಹೋಗಬೇಕು ಅದು, ಅದನ್ನು ನಾವು ಹೇಳ್ತಾ ಇದ್ದೀವಿ ಅಂತ.
ಹಾ ಹ್ಮ್
ಸೊ ಅವ್ರಿಗೆ ಎಷ್ಟು ಖುಷಿಯಾಗೋಯ್ತು ಆ ಥರ ಶಾರ್ಟ್ಗಳನ್ನ ಇಡ್ತಾ ಇದ್ದಾಗ.
ಶಾರ್ಟ್ಸ್ಗಳು.
ಭಾಳಷ್ಟು ಸಲ ಅವ್ರು ಹೇಳೋರು ಅದನ್ನು, ನೋಡಿ ನೀವು ಎಲ್ಲೂ ಟಚ್ಚೇ ಆಗಿಲ್ಲ ಒಬ್ರನ್ನೊಬ್ರು, ಹಾಗೇ ಹೋಗ್ತಾ ಇದ್ದೀರಾ, ಆದರೆ ನೀವು ಒಂದ್ಸಲ ಅವ್ರ ಕೈ ಇಡಿಸಿದ್ದೀರಾ ಅಂತ.
ಹ್ಮ್ ಹಾ ಹಾ ಹೌದು.
ಅದು ಕೊನೆಯಲ್ಲಿ ಅಂದರೆ ಅಷ್ಟು ಮೂಮೆಂಟ್ ಆದಮೇಲೆ, ಅಷ್ಟು ದಿನಗಳ ನಂತರ they come to close ಅನ್ನೋ ಹಾಗೆ ಅದನ್ನು ಇಬ್ಬರು ಕೈ ಹಿಡ್ಕೊಂಡು ನಡ್ಕೊಂಡು ಹೋಗ್ತಾರೆ.
ಹ್ಮ್ ಕ್ಲೋಸ್ನೆಸ್.
ಹಾಡು ಮುಗಿದ ಮೇಲೆ ಅವರಿಬ್ಬರೇ ನಡ್ಕೊಂಡು ಹೋಗ್ತಿರ್ತಾರೆ, ಅದನ್ನು ಫ್ರೆಂಡ್ಸ್ ಎಲ್ಲ ನೋಡ್ತಾರೆ ಆಮೇಲೆ.
ಹ್ಮ್ ಹೌದು. ಹ್ಮ್
ಸೊ ಆ ರೀತಿ ಅದಕ್ಕೆ ಒಂದು ಡೆವಲಪ್ಮೆಂಟ್ ಇದೆ ಅನ್ನೋದು.
ಹ್ಮ್
ಡಾನ್ಸ್ ಮಾಸ್ಟರ್ಗೂ ಇನ್ಯಾರಿಗೋ ಹೇಳಿದ್ರೆ ಡೈರೆಕ್ಟ್ರೇ ಅಲ್ಲಿಗೆ ಹೋಗದೇ ಇದ್ದರೆ ಅವ್ರಿಗೆ ಇಷ್ಟ ಬಂದಂಗೆ ಏನೋ ಮಾಡಿರ್ತಾರೆ.
ಹ್ಮ್ ಹೌದು.
ಆ ಥರದ್ದಲ್ಲ ಇದು. ಈ ಥರದ್ದೆಲ್ಲ ಈ ಎಷ್ಟೋ ಸಾಂಗ್ಗಳು ಈ ಥರದ್ದನ್ನು ನಾನೇ ಮಾಡ್ಕೋತೀನಿ.
ಹ್ಮ್.
ಅದು because of ನಮ್ಮ ರಂಗಭೂಮಿ ಮತ್ತು ನಮ್ಮ ಸಿನಿಮಾಗಳು, ಯಾವುದು ಆರ್ಟಿಸ್ಟಿಕ್ ಸಿನಿಮಾಗಳಲ್ಲಿ ನಾವು ಯಾರೂ ಡಾನ್ಸ್ ಮಾಸ್ಟರ್ಗಳನ್ನ ಇವ್ರನ್ನ ಬಳಸಲ್ಲ, ನಾವೇ ಎಲ್ಲ ಮಾಡ್ಕೋತೀವಿ.
ರಂಗಭೂಮಿ. ನಮ್ಮ ಸಿನಿಮಾ. ಬಳಸಲ್ಲ.
ನನ್ನ ಹೆಂಡ್ತಿನೇ ಡ್ಯಾನ್ಸ್ ಮಾಡಿಬಿಡ್ತಾರೆ, ಅಥವಾ ನಾ ಅದನ್ನು ಹಿಂಗೆ ಅಲ್ಲ ಹಂಗೆ ಬನ್ನಿ ಅಂತಾರೆ.
ಹ್ಮ್. <chuckles> ಹ್ಮ್.
ಈ ಥರದ್ದು ಏನೋ ಒಂದು ನಾವೇ ಮಾಡ್ಕೋತಾ ಇರ್ತೀವಿ.
ಹ್ಮ್.
ಆ ತರಹದ ಒಂದು ಅಪ್ರೋಚನ್ನು ಒಂದು ಪಕ್ಕಾ ಕಮರ್ಷಿಯಲ್ ಪ್ರೊಡಕ್ಷನ್ ಅಂತಹ ಪಾರ್ವತಮ್ಮನವರ ಪ್ರೊಡಕ್ಷನ್ ಹೌಸು ಇದನ್ನು ಒಪ್ಕೊಂಡಿತ್ತು, ಹಿಂಗೆ ಮಾಡಿ ಪರವಾಗಿಲ್ಲ ನೀವು ಅಂತ. ಅದಕ್ಕಾಗಿ ಈ ಪ್ರಯೋಗಗಳಷ್ಟು ಮಾಡಿದ್ದೇವೆ.
ಮಾಡಿ.
ಯಾವುದೋ ಒಂದು ಆರ್ಟ್ ಫಿಲ್ಮ್ನಲ್ಲಿ ಆಗುವಂತಹ ಪ್ರಯೋಗಗಳಿದೆಯೋ ಅವೆಲ್ಲವನ್ನೂ ಕೂಡ ಈ ರೀತಿಯ ಒಂದು ವ್ಯಾಪಾರಿ ಮನೋಭಾವದ ಒಬ್ಬ ನಟನ ಜೊತೆಯಲ್ಲಿ, ಅವ್ರ ವ್ಯಾಪಾರ ಅವ್ರದ್ದು, ಅವ್ರು ಇದ್ದಾರೆ ಅಂದರೆ ಹೌಸ್ಫುಲ್ ಅಂತಾನೆ, ಅಂಥದ್ರಲ್ಲಿ ಅವರ ಜೊತೆಯಲ್ಲಿ ಅದನ್ನು ಎಕ್ಸ್ಪೆರಿಮೆಂಟ್ ಮಾಡಿದೆ.
ಇದು. ಹ್ಮ್. ಹೌದೌದು. ಹೌದು. ಅವ್ರಿದಾರೆ. ಹೌದು. ಹ್ಮ್.
ಟ್ರೈನಲ್ಲೂ ಕೂಡ ಇಡೀ ಫಸ್ಟ್ 20 ಮಿನಿಟ್ಸ್ ಅಂದಾರಲ್ಲ, ಅದ್ರಲ್ಲಿ ಬಿಗಿನಿಂಗಲ್ಲಿ ಇರುವಂತಹ ಟ್ರೈನ್ ಶಾಟ್ಗಳಲ್ಲಿ ಬರೀ ಸೌಂಡ್ ಹೋಗುತ್ತೆ, ಟ್ರೈನ್ ಸೌಂಡು, ಮ್ಯೂಸಿಕ್ ಇಲ್ಲ.
ಹ್ಮ್. ಹೌದು. ಆ ಟ್ರೈನ್ ಸೌಂಡ್ ಮೇಲೆ ಪ್ಲೇ ಆಗ್ತಾ ಹೋಗತ್ತೆ.
ಟ್ರೈನ್ ಸೌಂಡ್ ಡಿಸ್ಟೆನ್ಸ್ ಹೊರಗಡೆ ಬಂದಾಗ ಹೆಂಗಿರುತ್ತೆ ಶಾಟ್, ಹೊರಗಡೆ ಬಂದಾಗ ಹೆಂಗಿರುತ್ತೆ, ಎಲ್ಲ ಟ್ರೈನ್ ಸೌಂಡೇ.
ಹೌದು. ಹ್ಮ್, ಹ್ಮ್, ಹ್ಮ್. ಹಾ. ಸೌಂಡ್ ಡಿಸೈನ್ ಇವಾಗ ಡಿಸೈನ್ ಅಂತೀವಿ, ಸೌಂಡ್ ಡಿಸೈನ್.
ಹಾಂ, ಸೌಂಡ್ ಡಿಸೈನಿಂಗ್ ಅಲ್ಲಿದೆ.
ಹ್ಮ್. ಹ್ಮ್, ಹ್ಮ್.
ಯಾರು ಮಾಡ್ತಾರೆ ಹಾಗೆ? ಈಗಂತೂ ಮಾಡೋದೇ ಇಲ್ಲ. ಬೇಕಾದ್ರೆ ಸೌಂಡ್ ಟ್ರೈನ್ ಪಡ ಟ್ರೈನ್ ಹೋಗ್ತಿರುತ್ತೆ, ದಬ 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 ಒಂದು ಮ್ಯೂಸಿಕ್ ಹೋಗ್ತಾ ಇರುತ್ತೆ, ಆ ರೀತಿ ಆಗ್ಬಿಟ್ಟಿದೆ ಎಲ್ಲವೂ ಅಬ್ಬರ.
ಹೌದು. ಹೌದು. ಹ್ಮ್. ನ್ಯಾಚುರಲಿಸ್ಟಿಕ್ ಆ ಜಾಗದಲ್ಲಿ ಆ ಸೀಕ್ವೆನ್ಸ್‌ಗೆ ಯಾವ್ದು ಇರಬೇಕೋ ಅದು ಬಿಟ್ಟು ಬೇರೆದೇನೆ ಜಾಸ್ತಿ ಇರುತ್ತೆ ಇವಾಗ.
ಸೊ ಹಾಗಾಗಿ ಆ ಹಾಡಿನಲ್ಲಿ ಸಾಕಷ್ಟು ಸಲ ಅದು ನನ್ನ ಹಾಡಾದ್ದರಿಂದ, ಒಬ್ಬ ಡೈರೆಕ್ಟರ್ಸ್ ಅಪ್ರೋಚ್ ಇರುವಂಥ ಸಾಂಗ್ ಆದ್ದರಿಂದ ಅದು ನನ್ನ ಕಂಟ್ರೋಲಲ್ಲೇ ಇತ್ತು.
ಹ್ಮ್, ಹ್ಮ್. ಹ್ಮ್.
ಅದು
ಸರ್, ಅದೇ ಆಗ ಅವಾಗಲೇ ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಮಾತಾಡ್ತಿದ್ವಿ, ಆಗಿನ ಹಾಡುಗಳೇನಿದೆಯೋ ಅದೇ ನಮ್ಗೆ ಈಗಲೂ ಬಾಯಿಗೆ ಬರೋದು. ಈಗಿನ ಹಾಡುಗಳು ನಮ್ಮ ಬಾಯಿಗೆ ಬರಲ್ಲ, ಅಥವಾ ನಮ್ಮ ಜನ್ರೇಷನ್ ಏನೋ ಅಂತ ಗೊತ್ತಿಲ್ಲ. ಬಟ್ ಯಾರೇ ಆದ್ರೂ ಆಗಿನ ಕಾಲದ ಹಾಡುಗಳು, ಲಿರಿಕ್ಸ್ಗಳಾಗ್ಲಿ, ಸಂಗೀತ ಆಗ್ಲಿ, ಎಲ್ಲಾರ ಬಾಯಿನಲ್ಲೂ ನಾವು ಗೊಣಗ್ತೀವಿ ಅದನ್ನ ಹಾಡುಗಳನ್ನ. ಬಟ್ ಈಗಿನ ಹಾಡುಗಳು ನಮ್ಗೆ ಹೇಳಕ್ ಆಗೋದಿಲ್ಲ, ಪದಗಳು ಬರಲ್ಲ, ಅದೇ ಅದು ಎಲ್ಲ ಹಂಗೆ ಕಳೆದೋಗ್ಬಿಡುತ್ತೆ ಇವಾಗಂದೆಲ್ಲ. ಆ ಭಾವಕ್ಕೆ ತಕ್ಕಂಗೆ ಪದಗಳು ಅದೆಲ್ಲ ಇಲ್ಲ.
ಒಂದೊಂದು ಶಾಟು ಕೂಡ ಇಡೀ ಲೆಂತ್ ಶಾಟ್ಗಳಿದೆ, ಎಲ್ಲೂ ಇಮಿಡಿಯೇಟ್ ಕಟ್ಗಳಿಲ್ಲ, ಟಕ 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 ಅಂತಿಲ್ಲ.
ಹೌದೌದು. ಹ್ಮ್, ಹ್ಮ್, ಹ್ಮ್.
ಸ್ಲೋ ಅಂಡ್ ಸ್ಟಡಿ, ನಿಧಾನವಾಗಿ ಅವರ ಮುಖಭಾವಗಳ ಜೊತೆಯಲ್ಲಿ ಭಾವನೆಗಳು ಚೇಂಜ್ ಆಗ್ತಾ ಇರೋದ್ರ ಜೊತೆಯಲ್ಲೇ ಹೋಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಈಗ ಆ ರೀತಿ ಸಾಂಗ್ಗಳು ಮಾಡೋಕ್ಕಾಗೋದಿಲ್ಲ.
ಹೌದು, ಇವಾಗ ಅದೇ ಏನು ಹಾಡು, ಸಾಹಿತ್ಯ, ಆಮೇಲೆ ಸಂಗೀತದ ಜೊತೆಗೆ ಶಾರ್ಟ್ಸ್ಗಳು ಹೋಗ್ತಾ ಇರತ್ತೆ. ಇವಾಗ ಇಲ್ಲಿ ಬೀಟ್ಸ್ ಏನೋ ಓಡ್ತಾ ಇರತ್ತೆ, ಇಲ್ಲಿ ಕಟ್ಸ್ ಏನೋ ಹೋಗ್ತಾ ಇರತ್ತೆ ಸಾಂಗಲ್ಲಿ, ಡಿಸ್ಟ್ರಾಕ್ಟ್ ಆಗ್ತಾ ಇರ್ತೀವಿ ಆಕ್ಚುಲಿ ಇವಾಗ ಸುಮಾರು ಸಿನಿಮಾಗಳನ್ನಲ್ಲಿ.
ಈಗ ಅದೇ ಟ್ರೆಂಡು ಅಂತೀವಿ.
ಅದೇ ಟ್ರೆಂಡ್ ಅಂತ ನಿಜ. ಟ್ರೆಂಡ್ ಅದೇ ಅದು. ಬಟ್ ಕನೆಕ್ಟ್ ಆಗಿ ಜನಕ್ಕೆ ಕನೆಕ್ಟ್ ಆಗೋದೇ ಮೇನ್ ಆಕ್ಚುಲಿ ಟ್ರೆಂಡ್. ಅದು ಕನೆಕ್ಟ್ ಆಗ್ಲಿಲ್ಲ ಅಂದ್ರೆ ಅದು ಯಾವ ಟ್ರೆಂಡ್ ಅಂತ ಗೊತ್ತಿಲ್ಲ. ಹ್ಮ್, ಹ್ಮ್.
ಅದಕ್ಕೆ ಇದು ಬೀಜದಿಂದ ವೃಕ್ಷವೋ ವೃಕ್ಷದಿಂದ ಬೀಜವೋ ಗೊತ್ತಿಲ್ಲ.
ಕರೆಕ್ಟ್.
ಒಟ್ಟಲ್ಲಿ ಜನ ಇಂಥದ್ದು ನೋಡ್ತಾರೆ ಸರ್ ಅಂತ ಅದನ್ನು ಮಾಡಕ್ಕೆ ಹೋಗ್ತಾರೆ, ಅಯ್ಯೋ ಅದನ್ನು ಮಾಡಿದ್ರೆ ಮಾತ್ರ ಇವ್ರು ನೋಡ್ತಾರೆ ಅಂತ ಅವ್ರು ಅನ್ಕೋತಾರೆ.
ಹ್ಮ್, ಹ್ಮ್. ಹ್ಮ್.
ಸೊ ಹಾಗಾಗಿ ಈ ಒಂದು ರೀತಿಯ ಗೊಂದಲವನ್ನು ಅದು ಸೃಷ್ಟಿ ಮಾಡಿದೆ.
ಹ್ಮ್. ಸರ್, ಆಮೇಲೆ ಇನ್ ನೆಕ್ಸ್ಟ್ ಕತೆ ಹಂಗೆ ಹೋಗ್ತಾ ಈ ಕಾರ್ನಲ್ಲಿ ಜರ್ನಿ ಇದೆ.
ಕ್ಲಾರಾನು ಅಣ್ಣವ್ರದ್ದು ಟ್ರಾವೆಲ್ ಇದೆ. ಅದು ಫ್ರಂಟ್ ಮದುವೆ ಆದ್ಮೇಲೆ, ಹೌದು, ಮದುವೆ ಆದ್ಮೇಲೆ ಆ ಫ್ರಂಟಲ್ಲಿ ಕ್ಯಾಮ್ರಾ ಇದೆ, ಆಮೇಲೆ ಪ್ರೊಫೈಲ್ನಲ್ಲಿ ಕ್ಯಾಮ್ರಾ ಇದೆ, ಆಮೇಲೆ ನೈಟ್ ಎಫೆಕ್ಟ್ನಲ್ಲಿ ಒಂದು ಸಾಂಗ್ ಇದೆ.
ಮದುವೆ ಆದಮೇಲೆ
ಕ್ಲಾರಾ ಹೋಗಿ ಆಕ್ಸಿಡೆಂಟ್ ಆಗಿರುತ್ತೆ ಗಾಡಿ, ಅಲ್ಲೋಗಿ ಎತ್ತಿ ಇವರು ಕೂರ್ಸ್ಕೊಂಡು ಅಣ್ಣವ್ರ ಫಸ್ಟ್ ಭೇಟಿ ಆಗೋದು, ಅದು ನೈಟ್ ಎಫೆಕ್ಟ್ನಲ್ಲಿ ಮಾಡಿದ್ರೆ ಡ್ರೈವಿಂಗ್ ಅದು ಏನು ಚಾಲೆಂಜ್ ಇತ್ತು ನೈಟ್ ಎಫೆಕ್ಟ್ನಲ್ಲಿ ಲೈಟಿಂಗ್ ಹೆಂಗೆ ಮಾಡಿದ್ರಿ, ಆಮೇಲೆ ಕ್ಯಾಮ್ರಾ ಮೌಂಟಿಂಗ್ ಹೆಂಗೆ ಮೌಂಟ್ ಮಾಡ್ತಿದ್ರಿ?
ಫಸ್ಟ್ ಭೇಟಿ ಅದು, ಫಸ್ಟ್ ಭೇಟಿ. ಹಾಂ,
ನಾನು ಆವಾಗಲೇ ಟ್ರೈನ್ದು ಅದೇ ಕೇಳಿದ್ದೆ, ಟ್ರೈನಲ್ಲಿ ನೀವು ಒಂದು ಎಕ್ಸ್ಪ್ಲನೇಷನ್ ಕೊಟ್ರಿ ಪ್ಲಾಟ್ಫಾರ್ಮ್ ಇದು ಅಲ್ಲಿಗೆ ಇಟ್ಟು, ಬಟ್ ಇಲ್ಲಿ ಹೆಂಗೆ ಬಾನೆಟ್ ಮೇಲೆ ಹೆಂಗೆ ಮೌಂಟ್ ಮಾಡಿದ್ರಿ?
ಇಲ್ಲ, ಬಾನೆಟ್ ಮೇಲೆ ಇಡ್ತಾ ಇದ್ವಿ ಕ್ಯಾಮ್ರಾ, ಬಟ್ ಅದಕ್ಕೆ ಏನೇನೋ ಇದನ್ನು ಹಗ್ಗಗಳು ಹಾಕಿ ಕಟ್ತಾ ಇದ್ವಿ, ರಿಗ್ಗಲ್ಲ, ಹಗ್ಗ, ಕೆಳಗಡೆ ಬಟ್ಟೆ ಅದೇನೇನೋ ಹಾಕೋದು, ಅದನ್ನು ಇಷ್ಟು ಕುಷನ್ ಥರ, ಅದ್ರ ಮೇಲೆ ಟ್ರೈಪಾಡು, ಅದ್ರ ಮೇಲೆ ಹಾಕಿ ಆ ಹಗ್ಗ ಹಾಕಿ ಈ ಕಡೆಯಿಂದ ಈ ಕಡೆ ಅದನ್ನು ಕಟ್ಟಿ ಎಲ್ಲ ಮಾಡಿ ಕುಳಿಸಿ ನೋಡಿ ಎವ್ರಿಥಿಂಗ್ ಓಕೆ ಅಂದಾಗ ಆರ್ಟಿಸ್ಟ್ ಇಲ್ದೇನೆ ಒಂದ್ಸಲ ಅದನ್ನು ಮೂಮೆಂಟ್ ನೋಡಿ ಆಮೇಲೆ ಹೋಗಿ ಇದು ಓಕೆ ಅಂತ ಹೇಳಿ ಆಮೇಲೆ ಅದನ್ನು ಹಾಗೆ ಮಾಡ್ತಾ ಇದ್ವಿ ಪ್ರತಿ ಸಲ.
ಹ್ಮ್. ಹಾಂ ಹಾಂ. ಓಕೆ. ಅವಾಗೆಲ್ಲ ರಿಗ್ಗಳು ಇನ್ನೂ ಬಂದೇ ಇರಲಿಲ್ಲ. ಹ್ಮ್. ಹ್ಮ್ ಹ್ಮ್. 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 ನೈಟ್ ಎಫೆಕ್ಟ್ ಹೆಂಗ್ ಮಾಡಿದ್ರಿ ಲೈಟ್ಗೆ?
ಅದು I think ಶ್ರೀಕಾಂತ್ನೇ ಕೇಳಬೇಕು, ಯಾಕೆಂದರೆ ಎರಡು ಕಡೆಯಿಂದ ಏನೇನೋ ಮಾಡ್ತಾ ಇದ್ರು ಅವರು.
ಅದು ಹೌದೌದು. ಹ್ಮ್.
ಆ್ಯಂಡ್ ಲಿಟ್ರಲಿ ಸರ್ ನನಗೆ ಇಮೇಜ್ ಬೇಕಷ್ಟೇ, ನೀವು ಅದು ಹೇಗೆ ಅದನ್ನು ಮಾಡ್ತಿರೋ ಗೊತ್ತಿಲ್ಲ ಅಂತಂದರೆ ಅವರು ಅದಕ್ಕೆ ಸರಿಯಾಗಿ ಮಾಡೋರು.
ಅಷ್ಟೇ. ಹ್ಮ್. ಸರಿ.
ಒಳಗಡೆ ಈಗ ನೀವು ಇಲ್ಲೊಂದು ಲೈಟು ಅಲ್ಲೊಂದು ಲೈಟು ಕಣ್ಣಿಗೆ ಒಂದು ಲೈಟ್ ಎಲ್ಲ ಮಾಡ್ಬೋದು, ಅದು ಸಾಧ್ಯವೇ ಇಲ್ಲ ಅಲ್ಲಿ.
ಹಾ, ಹೌದು ಹೌದು. ಹ್ಮ್ ಹ್ಮ್.
ಆವಾಗ
ಅವಾಗೆಲ್ಲ ಅದು ದೊಡ್ಡ ದೊಡ್ಡ ಲೈಟ್ಸ್ಗಳೆಲ್ಲ ಎಲ್ಲೂ ಹಾಕಕ್ಕಾಗಲ್ಲ.
ಎಲ್ಲ ದೊಡ್ಡ ಲೈಟು ಆ ಕಡೆ ಅಂದು ಹಾಕಿದ್ರೆ ಅಷ್ಟು ಲೈಟ್ ಆಗ್ಬಿಡೋದು.
ಹ್ಮ್. ಆಮೇಲೆ ಕಟ್ ಮಾಡು.
ಆಮೇಲೆ ಕಟ್ ಮಾಡು ಕಟ್ ಮಾಡು ಅಂದ್ಕೊಂಡು ಎಲ್ಲ ಕಟ್ ಮಾಡಿ ಪಾಪ ಇಷ್ಟು ಇದಕ್ಕೆ ಬರೋರು ಅವರು.
ಹೌದು ಹೌದು. ಹ್ಮ್. ಸರ್, ಆಮೇಲೆ ಅವ್ರದ್ದು ಮದುವೆ ಆಗಿ ಹೋದ್ಮೇಲೆ ಸಾಂಗಲ್ಲಿ ಏನು ಇದ್ರ ಮೇಲೆ ಪ್ಲಾಟ್ಫಾರ್ಮ್ ಮೇಲೆ ನಿಂತ್ಕೊಂಡು ನೋಡ್ತಾ ಇರ್ತಾರೆ.
ಹೌದು,
ಅದು ಯಾವ ಜಾಗ ಆ ಜಾಗದಲ್ಲಿ ಮಾಡ್ಬೇಕಾದ್ರೆ ಅಲ್ಲಿ ನನಗೆ ನೋಡಿದ್ದು ಅವಾಗ ಫಿಲ್ಟರ್ಸ್ಗಳು ಯಾವಾಗಲೂ ಯೂಸ್ ಮಾಡ್ತೀವಿ, ಬೇಕಾದಾಗ ಫಿಲ್ಟರ್ಸ್ಗಳು ಯೂಸ್ ಮಾಡ್ತೀವಿ.
ಬರ್ಕಣದಲ್ಲಿ
ಇವಾಗಂದ್ರೆ ಗ್ರೇಡಿಂಗ್ ಮಾಡ್ತೀವಿ, ಆಮೇಲೆ ಅಲ್ಲಿ ಕಲರ್ ಮಾಡ್ತೀವಿ ಅಂದ್ರೆ, ಆಗ ಅಲ್ಲಿ ಫಿಲ್ಟರ್ ಯೂಸ್ ಮಾಡಿದ್ದೀರಾ, ಅದು ಯಾವ ಥರ ಯೂಸ್ ಮಾಡಿದ್ರಿ? ಅದು ಸನ್ಸೆಟ್ ತೋರ್ಸೋದಕ್ಕೆ ಆ ಬ್ಲೆಂಡಿಂಗ್ ಆಗಿ ನೀಟಾಗಿದೆ, ಅದು ಯಾವ ಥರ ಯೂಸ್ ಮಾಡಿದ್ರಿ, ಏನ್ ಪರ್ಪಸ್ ಯೂಸ್ ಮಾಡಿದ್ರಿ ಅದನ್ನ?
ಇಲ್ಲ, ಫಿಲ್ಟರ್ಗಳು ಬೇಕೇ ಬೇಕಾಗಿತ್ತು. ಯಾಕೆಂದರೆ ಆಗುಂಬೆಯ ಈ ಸಂಜೆಯ ಹಾಡಿನ ನಂತರದ ದೃಶ್ಯ ಅದು.
ಹ್ಮ್. ಹ್ಮ್. ಹ್ಮ್ ಹ್ಮ್. ಹೌದು.
ಆಮೇಲೆ ಬಹಳ ಮುಖ್ಯವಾಗಿ ಆಗುಂಬೆಯ ಇದಿದೆಯಲ್ಲ ಸನ್ಸೆಟ್ಟು, ಆ ಸನ್ಸೆಟ್ಗೆ ಮ್ಯಾಚಿಂಗ್ ಆಗಿ ಕೌಂಟರ್ ಶಾಟ್ಸ್ ಬೇಕಾಗಿತ್ತು.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಕೌಂಟರ್ ಶಾಟಲ್ಲಿ ಆ ರೀತಿ ಮ್ಯಾಚಿಂಗಿಗೆ ಹೆಂಗೆ ತಗೊಳ್ಳೋದು? ಫಿಲ್ಟರ್ ಹಾಕ್ಲೇಬೇಕು.
ಫಿಲ್ಟರ್ ಹಾಕ್ಲೇಬೇಕು.
ಫಿಲ್ಟರ್ ಹಾಕದೇ ಇದ್ರೆ ಇದು ಡೇ ಟೈಮಲ್ಲಿ ಶೂಟ್ ಮಾಡ್ತಾ ಇದ್ದೀವಿ, ಅದನ್ನು ಆಲ್ಮೋಸ್ಟ್ ಈವ್ನಿಂಗಲ್ಲಿ ಮಾಡ್ತಿದ್ದೀವಿ.
ಹ್ಮ್ ಹ್ಮ್. ಹ್ಮ್.
ಈವ್ನಿಂಗಲ್ಲೇ ಈ ಶಾಟು ಮಾಡೋಕೆ ಹೋಗಿದ್ರೆ ಆ ಶಾಟೇ ಆಗ್ತಿರ್ಲಿಲ್ಲ, ಆ ಸೀನೆ ಮುಗೀತಾ ಇರಲಿಲ್ಲ.
ಶಾರ್ಟ್ ಆಗ್ತಾ ಇರಲಿಲ್ಲ. ಹಾಂ ಹಾಂ ಹಾಂ.
ಹಾಗಾಗಿ ಈ ಕಡೆ ಶಾರ್ಟ್ಸ್ನೆಲ್ಲ ಫಿಲ್ಟರ್ ಮ್ಯಾಚ್ ಮಾಡಿದ್ವಿ.
ಹ್ಮ್ ಹ್ಮ್.
ಆ ಕಡೆ ಜನ ಅದೇ ಫಿಲ್ಟರ್ನ ಬಳಸಿದ್ರೆ ಹೇಗಿರುತ್ತೆ ಅಂತ ನೋಡ್ಕೊಂಡು ನೋಡ್ಕೊಂಡು ಚೇಂಜ್ ಮಾಡ್ತಾ ಇದ್ವಿ.
ಹ್ಮ್ ಹ್ಮ್.
ಆ ಕಡೆ ಶಾರ್ಟ್ಸು ಅಂದರೆ ಸನ್ಸೆಟ್ ಕಡೆ ಶಾರ್ಟ್ಸು, ಈ ಕಡೆ ಶಾರ್ಟ್ಸ್ನೆಲ್ಲ ಹಾಗೆ ಮಾಡಿಬಿಟ್ವಿ.
ಓಕೆ. ಹ್ಮ್. ಓಕೆ ಓಕೆ, ಸನ್ಸೆಟ್ನಲ್ಲಿ ಹಾಂ.
ಆ ಕಡೆ ಮಾತ್ರ ಒಂದು ರೀತಿ ಹುಡುಕೊಂಡು ಹುಡುಕೊಂಡು ಮಾಡ್ಕೊಂಡ್ವಿ,
ಹ್ಮ್ ಹ್ಮ್. ಓಕೆ.
ಫಿಲ್ಟರ್ ಬಳಸಿದ್ದೀವಿ.
ಹ್ಮ್ ಹ್ಮ್. ಆಮೇಲೆ ಇನ್ನೊಂದು, ಈಗ ಅಣ್ಣವ್ರಿಗೆ ಹೊಡೆದ್ಬಿಟ್ಟು ಆಕ್ಸಿಡೆಂಟ್ ಆಗಿರುತ್ತೆ, ಬ್ಯಾಂಡೇಜ್ ಎಲ್ಲ ಹಾಕಿರ್ತಾರೆ. ಅಲ್ಲಿ ಒಂದ್ ಕಡೆಯಿಂದ ಬ್ಲಡ್ ಹಿಂಗ್ ಬರುತ್ತೆ ಹಿಂಗೆ, ಅದು ಯಾವ ಥರ ಮಾಡಿದ್ರಿ? ಈಗಿನ ಟೆಕ್ನಾಲಜಿನ ಏನಾರು ಮಾಡ್ತೀವಿ, ಮಾಡ್ಬೋದು. ಅವಾಗ ಆಮೇಲೆ ಆ ಟೈಮಿಂಗಿಗೆ ಬರುತ್ತದು.
ಅದು ಕಿರ್ತಿದ್ದಂಗೆ
ಹಿಂಗ್ ಬರುತ್ತೆ, ಹಿಂಗೆ ಸೋರ್ಕೊಂಡು ಅದು ಹಿಂಗ್ ಆ ಶೌಟ್ ಆ ರಚ್ಚದಾಗ ಬರುತ್ತೆ. ಅದು ಹೆಂಗೆ ಮಾಡಿದ್ರಿ? ಏನ್ ಟೆಕ್ನಾಲಜಿ ಯೂಸ್ ಮಾಡಿದ್ರಿ ಅವಾಗ?
ನಮ್ದೆಲ್ಲ ಹೇಳಿದ್ನಲ್ಲ ಫಿಸಿಕಲ್ ಅಚೀವ್ಮೆಂಟ್ಸ್ ಅಂತ.
ಹ್ಮ್.
ಆ್ಯಂಡ್
ಅದೇ ನೀವು ಯಾವ ತರ ಅಚೀವ್ ಮಾಡಿದ್ರಿ ಅಂತಂದ್ರೆ ನಮ್ಗೊಂದು ಇನ್ಸ್ಪಿರೇಷನ್ ಆಗತ್ತೆ ಅದು ಯಾವ ತರ ಈಗಿನ.
ಮೊದಲನೇದಾಗಿ ಅವರು ಬ್ಯಾಂಡೇಜ್ ಸುತ್ತಿದ್ದಾರೆ.
ಹೌದು.
ಬ್ಯಾಂಡೇಜ್ ಸುತ್ತಿರೋ ಜಾಗ ಇದೆಯಲ್ಲ, ಆ ಜಾಗದ ಈ ಇದರಿಂದ ಅಲ್ಲಿ ಇಲ್ಲೇ ಬರಬೇಕು.
ಹ್ಮ್. ಹ್ಮ್ ಹ್ಮ್.
ಸೊ ಅದರಿಂದ ಹಿಂದಕ್ಕೆ ಒಂದು ಪೈಪ್ ಹೋಗುತ್ತೆ.
Okay okay.
ಆ ಪೈಪ್ ಪೂರ ಕೆಳಗಡೆ ಹೋಗುತ್ತೆ.
ಹ್ಮ್.
ಅವ್ರು ಎದ್ದು ಕೂತ್ಕೋತಾರೆ, ಕೂತು ಮೇಲೆ ಕಿರ್ಚೋದು, ಕಿರ್ಚೋದ ಮೇಲೆ ಬರೋದು.
ಹ್ಮ್. ಹ್ಮ್.
ಸೊ ಮಲಗಿದ್ದಾಗಲೇ ನಾವು ಅದನ್ನು ಸೆಟಪ್ ಮಾಡ್ಕೊಂಡಿದ್ವಿ.
ಓಕೆ.
ಆಮೇಲೆ ಬ್ಲಡ್ ಇಲ್ಲಿ ಆಲ್ರೆಡಿ ಇರಬೇಕು, ಈ ಎಡ್ಜ್ಗೆ ಅಲ್ಲಿ ಬಂದು ನಿಂತಿರ್ಬೇಕು ಅದು.
ಹ್ಮ್ ಹ್ಮ್. ಓ ಹಾಂ, ಅಂದ್ರೆ ಏನು ಪಂಪ್ ತರ ಯೂಸ್ ಮಾಡಿ ಅದು ಅಲ್ಲಿಗೆ ಬಂದು ನಿಂತು
ಆ ಪಂಪು ಅಲ್ಲಿ ಬಂದು ನಿಂತಿರ್ಬೇಕು. ಅವ್ರು ಹಿಂಗೆ ಎದ್ದು ಹಿಂಗೆ ಕೂತ ಮೇಲೆ ಈ ಪಂಪ್ ಶುರು ಆಗಬೇಕು. ಬಟ್ ಕರೆಕ್ಟ್ ಟೈಮ್ಗೆ ಅವ್ರ ಆ ಸ್ಕ್ರೀಮಿಗೆ ಸರಿಯಾಗಿ ಅಲ್ಲಿಂದ ತಕ್ಕಂತ ಆಚೆ ಬರಬೇಕು.
ಟೈಮಿಂಗ್. ಹಾಂ. ಬಟ್ ಅದು ಒನ್ ಎಷ್ಟು ಟೇಕ್ ಮಾಡಿದ್ರಿ?
ಇಲ್ಲ, ಒಂದೇ ಟೇಕಲ್ಲಿ ಮಾಡಿದ್ವಿ, ಒಂದೇ ಟೇಕ್.
ಹಾಂ, ಸೂಪರ್. ಹ್ಮ್.
ಯಾಕೆಂದರೆ ಅದೆಲ್ಲ ಆ ಥರ ರಿಹರ್ಸಲ್ ಮಾಡ್ಕೊಂಡು ಮಾಡ್ತೀವಿ ಅಂತ ಬೇರೆ ಒಬ್ಬನ ಕುಳಿಸಿ ಇಬ್ಬರು 2-3 ಸಲ ಮಾಡಿದ್ವಿ.
ಹಾಂ. ಹ್ಮ್. ಓ ಓಕೆ.
ಅವನಿಗೆ ಕಿರ್ಚ್ಕೊ ಕಿರ್ಚ್ಕೊ ಅಂತ ಅವನು ಅವ್ರು ಹೆಂಗೆ ಹೆಂಗೋ ಪಾಪ ಹಿಂಗೆ ಬಂದು ಎಲ್ಲ ಮಾಡೋನು, ಏ ಅಣ್ಣವ್ರು ಹಿಂಗೆ ಮಾಡ್ತಾರೆ ಏನೋ ಅಂತೆಲ್ಲ ಬೈದು ಹಂಗಲ್ಲಪ್ಪ ಅಂತೇಳಿ ಮಾಡ್ಕೊಂಡು ಇಟ್ಟು ರೆಡಿ ಮಾಡಿದ್ವಿ.
ಹಾಂ. ಹ್ಮ್. ಹ್ಮ್. ಹ್ಮ್.
ಅಣ್ಣ ಬಂದಾಗ ಈ ಥರ ಮಾಡ್ತೀವಿ ಅಂದರು.
ಹ್ಮ್.
ಮಾಡೋಣ ಒಂದ್ಸಲ ಸಮಯ ಒಂದ್ಸಲ ನೋಡಿ, ಇಲ್ಲದೆ ಸರಿ ಇಲ್ಲಿ 2 ಸಲ ಮಾಡಿದ್ರೆ ಆಯಿತು ಅಂತೆಲ್ಲ ಹೇಳಿದ್ರು ಅವರು.
ಹ್ಮ್.
ಇಲ್ಲ ಮಾಡ್ತೀವಿ ನೋಡಿ ಅಂತ.
ಮಾಡ್ಸಿ.
ಯಾಕೆಂದ್ರೆ ಅವ್ರು ಅಷ್ಟು ಎಮೋಷನಲ್ಲಿ ಅದನ್ನು ಕಿರ್ಚೋದಿತ್ತು.
ಹೌದು. ಹಾಂ, ಅಷ್ಟು ಎನರ್ಜಿ ಇದಾಗತ್ತೆ.
ಅದು ಲಿಟ್ರಲಿ ಸ್ಕ್ರೀಮ್ಡ್ ಲೈಕ್ ಎನಿಥಿಂಗ್.
ಹ್ಮ್. ಅದು ಕಾಣುತ್ತೆ.
ಆಮೇಲೆ ಕರೆಕ್ಟಾಗಿ ಆ ಇದಕ್ಕೆ ಸರಿಯಾಗಿ ಆಚೆ ಬಂತು, ಕಾಯ್ತಾ ಇದ್ವಿ. ಆ ಸ್ಕ್ರೀನ್ಗೂ ಅದಕ್ಕೂ ಮ್ಯಾಚ್ ಆಯಿತು. ಅದು ಬರ್ತಿದ್ದಂಗೆ ಟೇಕ್ ಓಕೆ ಅಂತ ಹೇಳಿದ್ವಿ.
ಹ್ಮ್.
ಟೇಕ್ ಓಕೆ ಆದಮೇಲೆ ಇಲ್ಲ ನೋಡಿ ಇನ್ನೂ ಸಲ ಅಂದರು.
ಇನ್ನು
ಇಲ್ಲ ನಾನು ಬೇಡ ಚೆನ್ನಾಗಿದೆ
ಹ್ಮ್.
ಅಂತ ಅದನ್ನು ಬಿಟ್ವಿ.
ಸರ್, ಆಮೇಲೆ ಇನ್ನೊಂದು ಆ ಟ್ರೈನ್ದು ಹಳಿಗಳ ಥರ ಹೇಳಿದ್ರಿ. ಟ್ರೈನ್ ಸಿನಿಮಾ ಓಪನಿಂಗ್ನಲ್ಲಿ ನಾನು ಫಸ್ಟು ಈಗ ನೋಡ್ಬೇಕಾದ್ರೆ ನಾನು ಫಸ್ಟ್ ಓಪನಿಂಗ್ನಲ್ಲಿ ಬಂದು ಏನು ಒಂದು ಇದರಿಂದ ಮುಂದೆ ನಿಂತ್ಕೊಳ್ತೀರಾ, ಆ ಕ್ರಿಮೇಷನ್ ಇದರಲ್ಲಿ ಗೋರಿ ಮುಂದೆ ನಿಂತ್ಕೊಂಡು ಹೂವು ಇಟ್ಟು ಅಲ್ಲಿಂದ ನಿಮ್ಮ ಪರ್ಸ್ಪೆಕ್ಟಿವ್ ಇಂದ ಟ್ರೈನ್ ಒಳಗಡೆ ಜರ್ನಿ ಸ್ಟಾರ್ಟ್ ಆಗತ್ತೆ. ನನಗೆ ಇದು ನನಗೆ ಇಲ್ಲಿದ್ದು ಅರ್ಥ ಆಗಲಿಲ್ಲ. ಆ ಫಸ್ಟ್ ಕತೆ ಮುಗಿದ್ಮೇಲೆ ನೆಕ್ಸ್ಟ್ ನೋಡ್ಬೇಕಾದ್ರೆ ಮತ್ತೆ ಅಲ್ಲಿಂದ ಇನ್ನೊಂದು ಕತೆಗೆ ಎಂಟರ್ ಆಗತ್ತೆ. ಅದು ಎರಡು ಒಂದೇ ಜಾಗದಲ್ಲಿ ಎರಡು ಟ್ರ್ಯಾಕ್ನಲ್ಲಿ ಕತೆ ಹೋಗೋದು, ಅದು ತುಂಬಾ ಚೆನ್ನಾಗಿತ್ತು. ಅದು ನಿಮ್ಗೆ ಮೊದಲೇ ಯೋಚನೆಯಲ್ಲಿತ್ತಾ ಅಥವಾ ಯಾವ ತರ ಯೋಚನೆ ಬಂತದ್ ನಿಮ್ಗೆ ಅದು ಇದು ಮಾಡಕ್ಕೆ?
ಇಲ್ಲ, ಮೊದಲನೇದಾಗಿ ಈ ಮೂರೂ ಕಾದಂಬರಿಗಳನ್ನು ಕೂಡಿಸಿದಾಗ ಎಲ್ಲಿಂದ ಪ್ರಾರಂಭವಾಗಿ ಯಾವ ರೀತಿ ಪ್ರತಿಯೊಂದು ಇದನ್ನು ತಗೊಂಡೋಗ್ತೀವಿ ಡೈರೆಕ್ಟರ್ ಪರ್ಸ್ಪೆಕ್ಟಿವ್ನಲ್ಲಿ, ಆ್ಯಕ್ಟರ್ ಪರ್ಸ್ಪೆಕ್ಟಿವ್ ಅಲ್ಲ. ಆ್ಯಕ್ಟರ್ನ ಫ್ಲ್ಯಾಶ್ ಬ್ಯಾಕ್ ಆದರೆ ಬೇರೆ ಥರ ಆಗ್ತಾ ಇರುತ್ತೆ.
ಹೌದು.
ಡೈರೆಕ್ಟರ್ನ ಪರ್ಸ್ಪೆಕ್ಟಿವ್ನಲ್ಲಿ ಇದನ್ನು ಹೇಗಾಗಬೇಕು, ಆ ಕಾರಣದಿಂದಾಗಿ ಅದು ಯಾವ ಏಜ್ ಗ್ರೂಪ್ನ ಆ್ಯಕ್ಟರ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ, ಅದು ಕೂಡ ಇಂಪಾರ್ಟೆಂಟು.
ಒಂದು ಹೌದು. ಹ್ಮ್
ಕಾದಂಬರಿಲಿ ಆ ಥರ ಇಲ್ಲ.
ಹ್ಮ್ ಹ್ಮ್ ಓಕೆ ಓಕೆ.
ಕಾದಂಬರಿ ಶುರುವಾದಾಗ ಅದು ಇಂದಿರಾ ಜೊತೆ ಶುರುವಾಗುತ್ತೆ, ಮೂರ್ತಿ ಇಂದಿರಾ ಅವರಿಬ್ಬರ ಭೇಟಿ ಇವೆಲ್ಲ ವ್ಯಾಸರಾಯ ಅಲ್ಲಿಂದ ಪ್ರಾರಂಭ ಆಗುತ್ತೆ ಕಾದಂಬರಿ. ಹಾಗಾಗಿ ಅದು ಆಕಸ್ಮಿಕವಾಗ್ತದೆ. ಅವಳು ಕೈ ಬಿಟ್ಟು ಹೋದಾಗ ಅದು ಅಪರಾಧಿ ಆಗ್ತಾನೆ ಅವನು, ಅಯ್ಯಯ್ಯೋ ನನ್ನಿಂದ ಹಿಂಗಾಯ್ತಲ್ಲ ಅಂತ. ಅದಾದಮೇಲೆ ಕ್ಲಾರಾ ಕತೆ ಇತ್ಯಾದಿ ಬರುತ್ತೆ. ನಾವು ಕ್ಲಾರಾ ಕಥೆನ ಮೊದಲೇ ಇಂಟ್ರೊಡ್ಯೂಸ್ ಮಾಡಿಬಿಟ್ವಿ.
ಹ್ಮ್ ಹೌದು.
She's dead.
ಹ್ಮ್
ಹೇಗೆ ಏನು ಗೊತ್ತಿಲ್ಲ ಯಾರಿಗೂ.
ಹೌದು.
ಅಲ್ಲಿಗೆ ಬಂದವನು ಯಾರು? A matured man
hmm. Matured man officer.
officer. A matured man officer ಬಂದಾಗ ಎಲ್ರಿಗೂ ಅದು ಸರಿ ಸೂಟ್ ಆಗಿದೆ, ಅಣ್ಣ ಅವ್ರಿಗೆ ಸೂಟ್ ಆಗಿದೆ ಅಲ್ವಾ?
ಹ್ಮ್. ಹೌದು.
ಉಳಿದದನ್ನ ಯಾರು ಕ್ವಶನೇ ಮಾಡಲಿಲ್ಲ ಆಮೇಲೆ.
ಹ್ಮ್. ಹೌದು, ನನಗೂ ಫಸ್ಟ್ ಸ್ಟಾರ್ಟಿಂಗಲ್ಲಿ ಬಂತು ಆಫೀಸರ್ ಆದ್ರು ನನ್ನ ಕತೆ ಹೋಗ್ಬೇಕಾದ್ರೆ ನನಗೆ ಇವರು ಪೊಲೀಸ್ ಆಫೀಸರ್ ಅಲ್ವಾ, ಇವರು ನಾರ್ಮಲ್ ಲೈಫ್ನಲ್ಲಿ ಹೋಗ್ತಾ ಇದೆಲ್ಲ, ಜರ್ನಿ ಹೋಗ್ತಾ ಇದೆ ಅಲ್ಲ. ಆಮೇಲೆ ಈ ಸಿಚುಯೇಷನ್ನು ಆ ಸಿಚುಯೇಷನ್ ಎಲ್ಲ ಆದ್ಮೇಲೆ ಅವರು ಆ ಮೆಚುರಿಟಿ ಬಂದು ಆ ಆಫೀಸರ್ ಆಗಿರೋದು ಅಂತ ಆಮೇಲೆ ಕನೆಕ್ಟ್ ಆಯ್ತು ಲಾಸ್ಟಲ್ಲಿ.
ಅದೇನೆ ಆ ಮೂರನೇ ಪಾರ್ಟ್ ಇದೆಯಲ್ಲ, ಅದು ಸಿನಿಮಾಗೋಸ್ಕರ ನಾವು ಮಾಡ್ಕೊಂಡಂಥ ಒಂದು ಕ್ರಿಯೇಟಿವ್ ಲಿಬರ್ಟಿ.
ಹ್ಮ್ ಹ್ಮ್ ಹ್ಮ್
ಕಾದಂಬರಿಲಿ ಅಷ್ಟೊಂದು ಪೊಲೀಸ್ ಆಫೀಸರ್ನ ಬಗ್ಗೆ ಇಲ್ಲ.
ಹ್ಮ್ ಹ್ಮ್
ಕೇವಲ ಒಂದು 10 ಪೇಜಲ್ಲಿ ಇಡೀ ಪೊಲೀಸ್ ಆಫೀಸರ್ನ ಜರ್ನಿ ಮತ್ತು ಅವರಿಬ್ಬರ ಭೇಟಿ ಎಲ್ಲವೂ ಮುಗಿದೋಗಿ ಕ್ಲೈಮ್ಯಾಕ್ಸಲ್ಲಿ ಪರಿಣಾಮ ಮುಗಿದೋಗುತ್ತೆ.
ಹ್ಮ್.
ನಮಗೊಂದು ಕ್ಲೈಮ್ಯಾಕ್ಸ್ ಬೇಕು.
ಹೌದು. ಹ್ಮ್ ಹ್ಮ್
ಆಮೇಲೆ ಇಡೀ ಕತೆಗೆ ಒಂದು ತಾತ್ವಿಕವಾದಂತಹ ಒಂದು ರೌಂಡ್ ಆಫ್ ಬೇಕು. ಪ್ರತಿಯೊಂದು ಕ್ಯಾರೆಕ್ಟರ್ಗೂ ಒಂದು ರೌಂಡ್ ಆಫ್ ಬೇಕು. ಆ ರೀತಿಯಲ್ಲಿ ಬಂದಾಗ ನಾವು ಇದನ್ನೆಲ್ಲವನ್ನೂ ಮಾಡಲೇಬೇಕಾಗಿತ್ತು.
ಹ್ಮ್.
ಒಂದು ಹೊಸ ಕತೆ ಅಲ್ಲಿ ಬರುತ್ತೆ. ಅದು ಮೂರನೇ ಭಾಗ. ಮೊದಲನೇ ಭಾಗ ಇಂದ್ರ ಆದರೆ, ಎರಡನೇ ಭಾಗ ಕ್ಲಾರಾ ಆದರೆ, ಮೂರನೇ ಭಾಗ ಮೂರ್ತಿ ಕತೆ. ಅದು ಮೊದಲನೇದು ಇಂದಿರಾ ಕತೆ, ಎರಡನೇದು ಕ್ಲಾರಾ ಕತೆ, ಮೂರನೇದು ಮೂರ್ತಿ ಕತೆ.
ಮೂರ್ತಿ ಕತೆ. ಹ್ಮ್. ಕ್ಲಾರ. ಮೂರ್ತಿ.
ಸೊ ಆ ಮೂರ್ತಿ ಕತೆಗೆ ಬಂದಿದ್ದೀವಲ್ಲ, ಅಲ್ಲಿ ಅವನಿಗೆ ಏನೇನು ಬೇಕೋ ಅದೆಲ್ಲ ಹಾಕೊಂಡಿದ್ದೀವಿ.
ಹ್ಮ್.
ಹಾಗಾಗಿ ಈ ಹ್ಯೂಮನ್ ಟ್ರಾಫಿಕ್ ಬಗ್ಗೆ ಇತ್ಯಾದಿ ಇತ್ಯಾದಿಗಳನ್ನೆಲ್ಲ ಹೇಳ್ತಾ ಬರ್ತೀವಿ. ಆಮೇಲೆ ಫ್ಲೆಶ್ ಟ್ರೇಡ್ ಹೇಗೆ ನಡೀತಾ ಇತ್ತು, ಅದನ್ನೆಲ್ಲ ಹೇಗೆ ಇವನು ಅಪೋಸ್ ಮಾಡ್ತಿದ್ದ, ಇವನನ್ನು ಯಾಕೆ ಅಷ್ಟು ನಟೋರಿಯಸ್ ಆಗಿ ಕಾಣ್ತಾ ಇದ್ರು ಎಲ್ಲರೂ, ಭಯ ಪಡ್ತಾ ಇದ್ರು ಎಲ್ಲರೂ.
ಹ್ಮ್.
ಅವನು ಬರೀ ಸೂಳೆ ಅನ್ನೋ ಪದ ಕಂಡ್ರೆ ಸಾಕು ಅವನ್ನ ಸಾಯಿಸ್ಬಿಡ್ತೀನಿ ಅನ್ನೋ ಅಷ್ಟರ ಮಟ್ಟಿಗೆ ಅವನು ಇದಿರುತ್ತೆ.
ಹೌದು. ಹ್ಮ್ ಹ್ಮ್.
Because he is guilty of what it was.
What is ಹ್ಮ್.
ತಾನು ಅವತ್ತು ಉಪಯೋಗ ಒಂದು ಹುಡುಗಿ ಸಹಾಯ ಮಾಡೋಕ್ಕಾಗ್ಲಿವಲ್ಲ, ಅಸಹಾಯಕನಾದ್ನಲ್ಲ ಅನ್ನುವಂಥ ಗಿಲ್ಟಲ್ಲಿ ಅವನು ಇಡೀ ಲೈಫಲ್ಲಿ ಬರುತ್ತೆ.
ಅಸಹಾಯಕ ಸ್ಥಿತಿ. ಹ್ಮ್ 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 ಹ್ಮ್.
ಕೊನೆಗೆ ಅವಳನ್ನೇ ಕರ್ಕೊಂಡು ಹೋಗ್ತಾನೆ, ಸೇವ್ ಮಾಡ್ಕೋತಾನೆ.
ಕರ್ಕೊಂಡು. ಹ್ಮ್ ಹ್ಮ್. ಹುಟ್ಟಿದರೆ ಕನ್ನಡ ಹುಟ್ಟಬೇಕು. ಈಗಲೂ ಈಗಿನ ಜನ್ರೇಷನ್ ಮಕ್ಕಳು ಆ ಹಾಡನ್ನು ಹೇಳ್ತಾರೆ ಇಲ್ಲಿ ಕನ್ನಡದವರು.
ಯಾವುದೋ ರಾಜ್ಯೋತ್ಸವದ ಮೆರವಣಿಗೆ ಹೋಗ್ತಾ ಇದ್ದರೆ ಹಾಗೆ ಹೇಗಿರುತ್ತೋ ಹಾಗೆ ಒಂದು ಮೆರವಣಿಗೆ ಹೋಗ್ತಾ ಇದೆ.
ಹ್ಮ್.